ಓ, ಏನು ಮಾಡ್ತಾ ಇದೀಯಕ್ಕ? ಓ, ಏನು ಮಾಡೋದು, ಸುಮ್ಮನೆ ಕೂತೀನಿ ಕತೆ. ಬಾ ಸಾವಿತ್ರಕ್ಕ ಬಾ. ಏನು ಪತ್ತೆನೇ ಇಲ್ವಲ್ಲವ? ಅಯ್ಯೋ, ಎಲ್ಲೂ ಇಲ್ಲ ಕನಕ. ಅಯ್ಯೋ, ನಾನು ಹೊಸಿ ನೆನೆ ಮೊನ್ನೆ ಎಲ್ಲವ ಅಕ್ಕಿ ರಾಗಿ ಎಲ್ಲ ಮಾಡಿದ್ನ. ಅಯ್ಯೋ, ಆ ಮಿಷಿನ್ಗೆ ಮಾಡ ತಗೊಂಡ್ರೆ ಏನು ಇಲ್ಲ ಕನಕ, ಧೂಳು ತೆಗಿಯಕ್ಕಿಲ್ಲ ಏನಿಲ್ಲ. ಸುಮ್ಮನೆ ನಂಗೆ ಯಾಕಂದ್ರೆ ಹಿಡಿಯಕ್ಕಿಲ್ಲ ಕನಕ. ಅದಕ್ಕೆ ಸಿರ್ತಿರೋಗ್ಬಿಟ್ಟಿತ್ತ, ಸಿರ್ತಿರೋಗದೆ ಕನತೆ ಅಂದ್ಲು. ತಡೀಲಿ ಅಂದ್ಬಿಟ್ಟು ರಾಗಿ ಹೊಸಿ ಮಾಡ್ಕೊಡೋದು ಅಂದ್ಬಿಟ್ಟು ಒಂದು ಇಪ್ಪತ್ತು ಸೇರು ರಾಗಿ ಒಂದನ್ನ, ಆಮೇಲಿಂದ ಅಕ್ಕಿ ಸೊಸೈಟಿಲಿ ಕೊಟ್ಟಿದ್ರಲ್ಲ ಎಲ್ಲನೂ ಒಂದ್ರಾಡ್ಕೊಂಡು ಕೇರಿ ಡಬ್ಬಕ್ಕೆ ತುಂಬಿಕೊಟ್ಟೆ. ಹಂಗಂಗೆ ಮಾಡ್ತಾಳೆ. ಕ್ಲೀನು ಕಮ್ಮಿ ಕಣೋ, ಒಂಚೂರು ಕೇರ್ ಕಳಮ್ಮ, ಒಂಚೂರು ಇದು ಮಾಡಮ್ಮ ಅನ್ನೋದಿಲ್ಲ. ಏನೋ ವಾಟುಳ್ದಂಗೆ ಕರ್ಕರ್ಗೆ ಸಣ್ಣ ಹುಳ ಕನಕ, ಹಂಗಂಗೆ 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 ತೇಲ್ತವೆ. ಅಂದಲ್ಲಿ ಸಿಕ್ಬಿಡ್ತಾವ ಒಂದು ಹುಳ. ಅಯ್ಯೋ, ನನಗಂತೂ ಉಣಕ್ಕಾಗಿಲ್ಲ ಕಣವ. ಅದಕ್ಕೆ ಮನ್ಸು ಹೋಗ್ನಿಲ್ಲ. ಅವಳು ಅದೇ ತಕ್ಷಣ ಓ ಸೋಸ್ಕೊಳ್ಳೋದ ಕೇರ್ಕೊಳ್ಳಮ್ಮ ಅನ್ನಕ್ಕಿಲ್ಲ ಎಲ್ಲನೂ. ಬೇಕಾ ಬೇಕಾದ ಒಂದು ಪಾವ ತಗೊಂಡು ಲಟ್ಕ ಪಟ್ಕ ಲಟ್ಕ ಪಟ್ಕ ಅನ್ಕೊಂಡು ಮರದಲ್ಲಿ ಹಾಕೊಂಡು ಇದು ಮಾಡ್ಬಿಡೋದು. ನುಣ್ಣಗೆ ಅದು ಧೂಳು ಹೋಗಂಗಿಲ್ಲ, ದುಂಬು ಹೋಗಂಗಿಲ್ಲ. ಅಚ್ಚುಕಟ್ಟಾಗೆ ಒಂದು ಹಾಕೊಂಡು ಎಲ್ಲ ಮಾಡ್ಕೋಬೇಕಲ್ವಾ? ಮಾಡಿಲ್ಲ. ಹಂಗಂಗೆ ತೊಳ್ದು ತೊಳ್ದು ಹಾಕ್ತಾಳೆ. ವಾಟುಲ್ದಂಗೆ ಸಿಕ್ಬಿಡ್ತು ಸಣ್ಣದು. ನನಗೆ ಯಾಕೆ ಉಣ್ಣಕ್ಕೆ ಮನ್ಸು ಬರ್ನಿಲ್ಲ. ಅದಕ್ಕೆ ನೆನೆ ಸಂಜೆನೂ ಅದೇ ಆಗೋಯ್ತು ಕನಕ. ಅಕ್ಕಿ ಸೋಸ್ಕೊಂಡು ರಾಗಿ ಗೀಗಿ ಮನಿಕೊಂಡು ಸಂದು ಅದೇ ಆಯಿತು. ನೀನು ಮನೆ ಕಡೆಗೆ ಬರೋಕಿಲ್ವಲ್ಲಕ್ಕ? ಅಯ್ಯೋ ಸಾವಿತ್ರಕ್ಕ, ಸುಮ್ಮನಿರು. ಯಾವ ಮನೆ ತಗ ಬರೋ, ಎಲ್ಲಿಗೂ ಬರಕ್ಕೆ ಮನ್ಸಿಲ್ಲ ಕನಕ. ನೆನ್ನೆ ವಾತಾರಿ ಎದ್ದು ತೋಟದಾಗ ಬಂದವಳು, ಇನ್ನು ಕಡ್ದು ಇನ್ನು ಮನೆಗೆ ಸಂಜೆ ಆಯಿತು, ಎಂಟು ಗಂಟೆ ರಾತ್ರಿ ಹೋದಾಗ ನಾನು ಹೋಗೋಕೆ ಮನ್ಸಿಲ್ಲ ಕನಕ. ಯಾಕೋ ನನಗೆ ಒಂಥರ ತಳಮಳ ಬಂದಂಗೆ ಆಗ್ಬಿಟ್ಟದೆ ಕನಕ. ನನ್ನ ಮಗಿಲ್ದ ಹೊತ್ತಿಗೆ ನಿಜವಾಗ್ಲೂ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣ ಸಾವಿತ್ರಕ್ಕ ನನಗೆ. ಮುಂಡೆ ಮಗ ನನಗೆ ಒಂದು ಫೋನು ಮಾಡಿಲ್ವಲ್ಲಕ್ಕ, ಎಲ್ಲ ಹಾಳು ಬಿದ್ದೋಗಿದ್ದಾನು ಏನೋ ಕಾಣಕತ್ತ ಹೋಗು. ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಮುಂಡೆ ಮಗ ನಾನು ಹಿಂಗೆ ಹೊಟ್ಟೆ ಉರ್ಸ್ಕೊ ಉರ್ಸ್ಕೊ ಬಂದಲ್ಲ ಸಾವಿತ್ರಕ್ಕ, ಹೇಳ್ತೀಯ ನೀನು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ ನನಗೆ. ಯಾಕೋ ಕಾಣೆ ಒಸಿ ಅಲ್ಲ ಕನಕ. ಮೊನ್ನೆ ದಿವಸದಿಂದ ನನಗೆ ಕೆಟ್ಟ ಕೆಟ್ಟ ಕನಸು, ಏನು ನಾಯಿ ಬೊಗಳ್ಕೊಂಡು ಮನೆ ಸುತ್ತಲೂ ತಿರ್ತವೆ. ಒಂಥರ ನೆಮ್ಮದಿ ಅನ್ನೋದೇ ಇಲ್ಲ ಕನಕ. ತಳಮಳ ತಳಮಳ, ಊಟ ಉಣ್ಣಕ್ಕೂ ಮನ್ಸಿಲ್ಲ, ನಿದ್ದೆ ಮಾಡೋಕ್ಕೂ ಮನ್ಸಿಲ್ಲ. ನೆನ್ನೆ ಬೆಳಿಗ್ಗೆ ಬಂದವಳು ನಾನು. ಮನೆ ತಾವು ಏನು ಕಕ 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 ನಗಿತಾರೆ ಕನಕ ಕೂತ್ಕೊಂಡು ಮನೆ ಒಳಗೆ. ನನಗೆ ಒಂಥರ ಗಾರ್ ಗಾರ್ ಆದಂಗೆ ಆಯ್ತದೆ. ಅದು ಯಾಕೆ ಅವ್ರನ್ನ ಸುಮ್ಮನಿರಿ ಅಂದ್ಬಿಟ್ಟು ಒಂದು ಮಾತು ಯಾಕೆ ಅನ್ಸ್ಕೊಳ್ಳೋದು? ಅದಕ್ಕೆ ನಾನು ಕರ್ದು ತೋಟದಾಗ ಬಂದ್ಬಿಟ್ಟೆ. ನೆನೆ ಬಂದು ಸುಮಾರಾಗಿ ಎಲ್ಲಿ ತೋಟದಲ್ಲಿ ಹೊಲ ಉಳ್ಸಿದ್ವಲ್ಲ ಸತ್ತೆ ಯಾಕ, ಅದನ್ನ ಒಂದೊಂದು ಚೂರು ಎತ್ಕೊಂಡು ಇಲ್ಲ ಕನಕ. ಹಂಗಂಗೆ ಹಂಗಂಗೆ ಅಲ್ಲಲ್ಲಿ ಗರ್ಕೆ ಬೆಳೀತಾ ಕುಂತಿತ್ತು. ಎಲ್ಲ ನುಣ್ಗೆ ಎತ್ತಾಕ್ಬಿಟ್ಟು ಆಮೇಲಿಂದ ನೆನೆ ಹುಸಿಯ ಗೊದ್ಮ ಗಿದ್ಮ ಎಲ್ಲನೂ ಬಿದ್ದಿದ್ದು. ಅವೆಲ್ಲನೂ ಬೇಲಿಗೆ ತಾವಬಿಟ್ಟು ಹೊಸಗಳು ನ್ಯಾರವಾಗಿ ಏನು ತೋಟ ತೊಳಕೆ ನುಗ್ಗವು. ಅವೆಲ್ಲನೂ ಇದ್ರ ಮ್ಯಾಕೆ ಬೇಲಿ ಮ್ಯಾಕೆ ಹಾಕಿ ಬೇಲಿ ಗಿಲಿ ಕಟ್ಕೊಂಡು ಏನೋ ಒಂಥರ ಯತ್ನೆ ಮಾಡ್ಕೊಂಡು ಅಕ್ಕ ನೆನೆ ಸಣ್ಣ ಮುಟ್ಲುವೆ ಒಂಥರ ಏನು ಹೊಸಿ ಬೇಜಾರಾಗ್ಲಿಲ್ಲ. ವಾತಾರೆ ಒಂದರ ನೆನೆ ವಾತಾರ ಒಂದು ಎರಡು ದೋಸೆ ಎರಡೇ ಎರಡು ದೋಸೆ ತಿಂದಿದ್ದು. ಮಧ್ಯಾಹ್ನಕ್ಕಿನ್ನು ಊಟಕ್ಕೂ ಹೋಗ್ಲಿಲ್ಲ ನಾನು, ಇಲ್ಲೇ ಕಾಲ ಕಳ್ದೆ. ಆಗ ರಶ್ಮಿ ಫೋನ್ ಮಾಡಿದ್ಲು, ಬಜ್ಜಿ ಊಟ ಮಾಡಿದ್ರು ಬನ್ನಿ ಅನ್ಕೊಂಡು. ಬೇಡ ಕಣವ, ನನಗೆ ಊಟ ಬೇಡಕತ್ತೆ ಬಿಡು ಅಂತ ಅಂದ್ಬಿಟ್ಟು ಸಂಜೆ ಎಂಟು ಗಂಟೆ ಗಂಟು ಇದ್ದು ಎಂಟು ಗಂಟೆ ಮೇಲೆ ಮಾದೇವ ಬಂದ. ಆಗ ಹೋದೆ ಕನಕ. ಅಯ್ಯೋ ಅಕ್ಕ, ನನಗೆ ಅಂತೂ ನೆಮ್ಮದಿ ಅನ್ನೋದೇ ಇಲ್ಲ ಕಣ ಸಾವಿತ್ರಕ್ಕ ನನಗೆ. ಯಾಕೋ ಕಣೆ ಹೆಂಗೆಂಗೋ ಆಯ್ತದೆ. ಮುಂಡೆ ಮಗ ಫೋನ್ ಮಾಡ್ನಿಲ್ವಲ್ಲ, ಫೋನ್ ಮಾಡ್ನಿವಲ್ಲಕ್ಕ, ಅಯ್ಯೋ ಎಂತ ಕೆಲಸ ಮಾಡ್ಕೊಂಡ ನನ್ನ ಮಗ, ಎಲ್ಲ ಅವನೇ ಅಥವಾ ಅವನೇ ಏನಾರು ಗೊತ್ತಿರ. ಅಕ್ಕ ಉರ್ಮಿಳ ಬಂದವಳಲ್ಲ? ಹಾಂ ಬಂದಿದ್ದಾಳೆ. ಹ್ಞೂ ಅಯ್ಯೋ ಕಾಸಿಗೆ ಹೋಗಿದ್ಲಂತೆ, ಕಾಸಿಗೆ ಹೋಗಿದೆ ಅನ್ಕೊಂಡು ಪ್ರಸಾದ ತಗೊಬಂದು ಕೊಟ್ಬಿಟ್ಟು ಹೋದ್ಲು ಗಂಗೆ ಕೈಲಿ, ತಕೊಳ್ಳಿ ಕಾಸಿಗೆ ಹೋಗಿದೆ ಅಂತ. ಅಲ್ಲ ಕನಕ ಎಲ್ಲವ ಸುಬ್ಬ ಕರ್ಕ ಹೋಗಾನೆ ಹೋಗಾನೆ ಅಂದ್ಬಿಟ್ಟು ಪ್ರಚಾರ ಮಾಡ್ತಾ ಕುಂತಿದ್ರಲ್ಲಕ್ಕ. ನೋಡ್ದಕ್ಕ ನೋಡ್ದ ನನ್ನ ಮಗನ ಮೇಲೆ ಇಲ್ದೋದ ಮಾತಾಡ್ತಾರಲ್ಲಕ್ಕ ಮುಂಡ್ಯಾರು, ನನ್ನ ಹಾಟ್ ಕಲ್ದಿರು. ಅವ್ರಿಗೆ ಏನು ಅನ್ಬೇಕು, ಯಾಕೆ ಕೊಡ್ದಲ್ಲ ಹೊಡಿಬೇಡ್ದ ಹೇಳು ಮತ್ತೆ. ಆ ಪಾಪ ಅದೇನೋ ಹಳ್ಳಕ್ ಬಿದ್ರೆ ಹದಿನಾರು ಕಲ್ಲು ಅನ್ನಂಗೆ ಎಲ್ಲವ ಇಲ್ದೋದೆಲ್ಲನೂ ನನ್ನ ಮಗನ ತಲೆ ಮೇಕೆ ಸುತ್ತು ಬಿಟ್ರಲ್ಲ. ಮತ್ತೆ ಈಗ ಹೆಂಗೆ ಬಂದ್ಲು ಇವಳು, ಹೆಂಗಕ್ಕ ಬಂದ್ಲು ಇವಳು, ಕಾಸಿಗೆ ಹೆಂಗೆ ಹೋಗಿದ್ಲು ಹೇಳು ಮತ್ತೆ. ಪಾಪ ತಕ್ಕಿಲ್ವಾ ಮತ್ತೆ? ಲೋಪರ್ ಮುಂಡೆ ಏನಕ್ಕ ನಾಲ್ಕು ಆ ಕೂಲ್ಗಟ್ಲೆ ಅವ್ರಿರು ಇಲ್ದೋದ್ನೇ ಮಾತಾಡ್ತಾರಲ್ಲಕ್ಕ, ತಿನ್ಬಿಡ್ತಾರೆ ಕೂತ್ಕೊಂಡು ಮನೆ ಬಕ್ಲಲ್ಲಿ. ಅವ್ರಿವ್ರು ಸುದ್ದಿ ಮಾತಾಡೋದೇ ಅಲ್ಲ. ನಮ್ಮ ಮನೆ ಕಡೆಗೆ ನೋಡ್ಕೊಂಡು ನೋಡ್ಕೊಂಡು ಕಿಸಿದಾರಲ್ಲ, ಅವ್ರಿಗೆ ಏನಕ್ಕ ಬಂದಿರೋದು. ನಾನು ಮಾತ್ರ ಅಕ್ಕ ಚಂದಾಗಿ ಇಳ್ಸಾಕ್ಬಿಡ್ತೀನಿ ಕನಕ. ಈಗ ಕರ್ಕೊ ಹೋಗೋನೆ ಸುಬ್ಬ ಕರ್ಕೊಂಡು ಹೋಗೋನೆ ಅಂದ್ಲ, ಈಗ ಮತ್ತೆ ಇವಳು ಕಾಸಿಂದ ಹೆಂಗ್ ಬಂದ್ಲು? ಪ್ರಸಾದ ತಂದು ಕೊಟ್ಲ, ತಂದು ಕೊಟ್ಲು. ಪ್ರಸಾದ ತಂದು ಕೊಟ್ಬಿಟ್ಟು ಹಂಗುವೆ ಹೇಳ್ದಂಗೆ ಕೇಳ್ದಂಗೆ ಹೋಗಿದೆಯಲ್ಲ ಅಂತ ನಾನು ಹಂಗಂದೆ. ಯಾಕವ ಹೇಳ್ದಂಗೆ ಕೇಳ್ದಂಗೆ ಹೋಗಿದೆಯಲ್ಲ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು ನೀನು, ಹಿಂಗೆ ಹೋಗಿದೆಯಲ್ಲ ಅಂತ ಅಂದಿದ್ಕೆ ಅಯ್ಯೋ ನಾನು ಆರ್ಕೆ ಮಾಡ್ಕೊಂಡಿದ್ದೆ, ನಾನು ಯಾರಿಗೂ ಹೇಳ್ದಂಗೆ ಕದ್ದು ಬರ್ತೀನಿ ಅಂತ ಹಂಗೂ ಆರ್ಕೆ ಮಾಡ್ಕೊಂಡಾರ. ಅಯ್ಯೋ ಅದು ಅವಳ್ದು ಒಂಥರ ವಿಚಿತ್ರ, ಹಂಗೆ ಮಾಡ್ಕೊಂಡಿದ್ದೆ. ಅದಕ್ಕೆ ನನ್ನ ಗಂಡಂಗೂ ಹೇಳಿಕ್ಕಿಲ್ಲ, ಹೋಗಿ ಹೋಗಿದೆ ಹೋಗ್ಬಿಟ್ಟು ಬಂದೆ ಅನ್ಕೊಂಡು ಬಂದವಳೆ. ಪ್ರಸಾದ ತಂದ್ಕೊಟ್ಬಿಟ್ಟು ಹೋದ್ಲು. ಕಾಣೆ ಕಣವ ಕಾಣೆ, ಒಟ್ಟಿಗೆ ಹಂಗಾರೆ ಜೊತೆಲಿ ಹೋಗಿಲ್ಲ ಕನಕ. ಸುಮ್ಮನೆ ನನ್ನ ಮಗನ ಮೇಲೆ ಇಲ್ದೋದೆಲ್ಲ ಮಾತಾಡೋರಲ್ಲಕ್ಕ. ಈ ಮೂರು ಬಾಯಿ ಇಲ್ಲಿ ಹೊಂಟೋಗ್ಬಿಟ್ಟ. ಆಸರ ಗಿಸ್ರ ಕೇಳಿಬಕ ಯಾವಾಗ ಫೋನ್ ಮಾಡಿದಿ ಹೇಳು? ಅಯ್ಯೋ ಇವಾಗ ಯಾಕ ಒಂದು ನಾಲ್ಕೈದು ದಿವಸ ಆಯಿತು, ನಾಲ್ಕು ದಿವಸ ಅಲ್ಲ ಮೂರು ದಿವಸ ಕಡೆ ನಾಲ್ಕು ದಿವಸ ಆಯಿತು ಕನಕ ಫೋನ್ ಮಾಡ್ದೆ. ಮಾಡ್ಬಿಟ್ಟು ಒಂದು ಲಕ್ಷ ದುಡ್ಡು ಹಾಕು ಅಂತಂದ್ರೆ ಎಲ್ಲಿ ತರ ನಾನು ನಿಂತಿದ್ದ ಜಾಗದಲ್ಲಿ ಒಂದು ಲಕ್ಷ ನಂಗೆ ಯಾರಕ್ಕ ಕೊಟ್ಟರು? ನಿನ್ ಕಂಡಂಗೆ ಜಡ್ಡಿ ಕತ್ತೆ ತಾನೇ ಮಾದೇ ಒಂದು ನಂದು ಇರೋದು. ಅವ್ನು ಸೈನ್ ಹಾಕ್ತಾ ನಾನು ತೆಗೆಕಾಕಿಲ್ಲ, ನಾನು ಸೈನ್ ಹಾಕ್ತಾ ಅವ್ರನ್ನ ತೆಗೆಕಾಕಿಲ್ಲ, ಹಂಗೆ ಮಾಡಿಸ್ಕೊಂಡ. ಒಂದ್ಸತಿ ಅಕೌಂಟಿನ ದುಡ್ಡು ಹೊಂಟೋಗಿತ್ತಲ್ಲ, ಆಗ ಹಂಗೆ ಮಾಡಿಸ್ಕೊಂಡಿಲ್ವಾ? ಅದೇನೋ ಅದೇ ಅಂತದ ನಂಬರ್ ಹೇಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ನುಣಿಗೆ ಎಲ್ಲನೂ ಅಕೌಂಟಿಂದಾನೆ ಇಲ್ದಂಗೆ ಮಾಡಿತಿಲ್ವಕ್ಕ. ಹ್ಞೂ ಕತೆ ಹೇಳು ಗೊತ್ತು ಕತೆ. ಆಗ ಏನಾಯ್ತು ಹಿಂಗೆ ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ಇವನ ಮಾದೇವ ಬಾಜಿ ಜಡ್ಡಿ ಕತೆಯಲ್ಲಿ ಮುಳುಗದ ದುಡ್ಡು ಅಂದ್ಬಿಟ್ಟು ಮುಳುಗಿಸ್ತಾ. ನಂಗೆ ಆತವಿಂದಕ ನನಗೆ ಜಾಸ್ತಿ ದುಡ್ಡು ತೆಗಿಯಕ್ಕಾಕಿಲ್ಲ. ಯಾಕೆ ಅಂತಾನೆ, ಈಗ ಹನ್ನೆರಡು ಇಪ್ಪತ್ತು ಬಂಗಾರ ಅವನೇ, ಉಪ್ಪು ಎಣ್ಣೆ ಬಂಗಾರ ಎಲ್ಲ ಅವನೇ ನೋಡ್ಕೊತಾನೆ, ಎಲ್ಲ ನೋಡ್ಕೊತಾನೆ. ಇನ್ನು ನನಗೆ ಬೇಕು ಗೀಕು ಅಂದರೆ ನಾನು ಮಾಮೂಲಿ ಬಡ್ಡಿ ಗಿಡ್ಡಿ ದುಡ್ಡಲ್ಲಿ ಒಂದು ನಾಲ್ಕು ಸಾವಿರ ಐದು ಸಾವಿರ ತೆಗಿಸ್ಕೊತಿದ್ದೆ. ಲಕ್ಷ ಕಟ್ಲೆ ದುಡ್ಡು ಯಾಕೆ ಅಂತ ಕೇಳಕ್ಕಿಲ್ವಾ? ಇನ್ನು ಮ ಏನು ಕೋಪ ಕೂತಾರೆ ಈ ಕೆಲಸ ಮಾಡ್ಬಿಟ್ಟು ಹೋದ್ನಲ್ಲ ಅಂದ್ಬಿಟ್ಟು ಅವ್ನ ಸುದ್ದಿ ಯಾರು ಮನೆ ಒಳಗೆ ಎತ್ತುತ್ತಿಲ್ಲ. ಸುಮ್ಮನೆ ನಾನು ಎತ್ಬಿಟ್ಟು ಯಾಕೆ ಅವ್ನಿಗೆ ಸುಮ್ಮನೆ ಮನೇಲಿ ಕಿತಾಪತಿ ಉತ್ಪತ್ತಿ ಮಾಡೋದು ಅನ್ಕೊಂಡು ನಾನು ಅವ್ನ ಸುದ್ದಿನೂ ಎತ್ತಿಲಕ. ಇವ್ನು ಈಗ ನಾಲ್ಕು ದಿವಸ ಫೋನ್ ಮಾಡ್ಬಿಟ್ಟು ದುಡ್ಡು ಒಂದು ಲಕ್ಷ ದುಡ್ಡು ಹಾಕು ಅಂತ ನಿಂತಿದ್ದ ನೀರಲ್ಲಿ ಹೆಂಗೆ ಹಾಕಕ್ಕದು ಹೆಂಗೆ ಹಾಕಕ್ಕದು ಹೇಳು. ಸರಿ ಕಂತ ಹಾಕು. ಎಲ್ಲಿ ತಂದು ದುಡ್ಡು ಅಂದ್ರೆ ಏನು ಮಾರದಲ್ಲಿ ಅಕ್ಕ ಕಿತ್ಕೊಡಕ್ಕೆ? ಏನು ಸುಬ್ಬಪ್ಪನ ಮಾನ ಮರೋದಿ ಬೇಡವಾ ಹೇಳು ಮತ್ತೆ. ಹಂಗಂದ ಲೋ ಎಲ್ಲಿದ್ದ ದುಡ್ಡು ನನಗೆ ಹೊಟ್ಟೆ ಉರ್ಸ್ಬೇಡ, ನಿನಗೆ ಗೊತ್ತಿಲ್ವಾ? ನನ್ನ ದುಡ್ಡು ತೆಗಿಯಕ್ಕಾಗತ್ತ ನಾನು? ಇಲ್ಲ ಮೈ ಮೇಲೆ ಒಡವೆ ಇದ್ದಾವೆ ತಗೊಂಡೋಗಿ ಮಡಗ್ಬಿಟ್ಟು ಏನು ನನ್ನ ಮಗನಿಗಿಂತ ಹೆಚ್ಚಲ್ಲ ಅಂತ ಕೊಡಕ್ಕೆ ನಿನ್ಗೇನು ಗೊತ್ತಾಯ್ಕಿಲ್ವಾ? ನನಗೆ ಹಿಂಗೆ ಬಾಳ ಸುಮ್ಮನೆ ಊರಿಗೆ ಬಂದ್ಬಿಡು ನೀನು, ಅದೇನದು ಆಗಲಿ ಬೋದ್ರೆ ಬೈಕತ್ತಾರೆ, ಯಾರು ರಾಯ್ಕ ಆಡ್ಕತ್ತಾರೆ, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಬಂದ್ಬಿಡ್ಲಾ ಅಂತ ಅಂದೆ. ಹೋಗು ಹೋಗು ನೀನು, ಇರೋ ನಮ್ಮ ಮಗನ ಹಿಂಗೆ ನೀನು ನೋಡ್ಕೊಳ್ಳೋದು ಹಂಗೆ ಹಿಂಗೆ ಅಂತ ಬರೀ ಬಂಡ್ ಬಂಡದ ಮಾತನ್ನೇ ಆಡ್ದ ಕನಕ. ನನಗೆ ಹತ್ತು ಬಿಡ್ತು ಪಾಪ. ಹಂಗೂ ನಾನು ಕಂಟ್ರೋಲ್ ಮಾಡ್ಕೊಂಡೆಯ. ಲೋ ಬಂದ್ಬಿಡು, ನೀನು ಯಾಕೆ ಹಿಂಗೆ ಅಡಿಗೆ ನೀನು ಬಂದ್ಬಿಡಪ್ಪ ಸುಮ್ಮನೆ, ಅಲ್ಲಿ ಯಾಕೆ ಅಲ್ದಿಯ ನೀನು, ಮನೇಲ್ವಾ ಮಟೆಲ್ವಾ ಬಾರ, ನೀನು ಯಾಕೆ ತಲೆಗೆಡ್ಸ್ಕೊಂಡು ಅಂತ ಹೇಳಿದ್ರು ಕೇಳಿಲ್ಲ ಕನಕ. ನೀನು ಇವತ್ತು ಕಾಸು ಹಾಕ್ನಿಲ್ಲ ಅಂದರೆ ಇವತ್ತಿಗೆ ಮುಗ್ದೋಯ್ತು, ನನಗೂ ನಿನಗೂ ಸಂಬಂಧ, ಸಿಮ್ಮ ಬದಲಾಯಿಸ್ಬಿಡ್ತೀನಿ ನಾನು ಅಂತ ಅಂದಾಕ. ಸಿಮ್ ಯಾಕೆ ಬದಲಾಯಿಸಿ ನೀನು, ನಿನ್ನ ಬಾಯಲ್ಲಿಟ್ಟಕ ಯಾಕೆ ಸಿಮ್ ಬದಲಾಯಿಸಿ ನೀನು, ಎಂತ ಸಿಮ್ ಬದಲಾಯಿಸಿ ಸುಮ್ಕಿರ್ಲ ಅಂತ ಅಂದ. ಇಲ್ಲ ಇಲ್ಲ ಇವತ್ತು ಕೊನೆ ನಿನ್ಗಿನ್ ಫೋನ್ ಮಾಡಕ್ಕಿಲ್ಲ ಅಂದ್ಬಿಟ್ಟವನು ಅಕ್ಕ ಚುಚ್ಚಪ್ ಮಾಡ್ಕೊಬಿಟ್ಟಾನೆ ಕನಕ. ಯಾ ನಾನು ನನ್ನ ಫೋನಿನ ಮಾಡಿಸಿ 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 ಚುಚ್ಚಪ್ಪು ಚುಚ್ಚಪ್ಪು ಅಂತ ಬರ್ತಿತ್ತಲ್ಲ, ತಿಮ್ಮನ್ ತಕ ಓಡೋದೆ. ಹೋಗ್ಬಿಟ್ಟು ಅಲ್ಲಿ ನಾನು ಮಾಡಿಸ್ದೆ. ಈ ವಿಷಯ ಗೊತ್ತಿಲ್ಲ, ಆಮೇಲೆ ಮನೆಯವ್ರಿಗೆ ಹೇಳ್ಬಿಟ್ಟು ಕೆಂಪಿ ಗಿಂಪಿ ಯಾರಿಗೂ ಗೊತ್ತಿಲ್ಲ ಕನಕ ಇದು. ಅಯ್ಯೋ ನಾನೇ ಕೇಳಕ್ ಹೋಗನ್ ಸುಮ್ಮನಿರ್ ನಿಂಗಕ್ಕ, ನಾನೇ ಕೇಳಕ್ ಹೋಗನೆ, ನಾನು ಹೇಳಕ್ಕಿಲ್ಲ ಕಣ ಸುಮ್ಕಿರು. ಹಂಗೆ ಫೋನ್ ಅವತ್ತು ಸ್ವಿಚ್ ಆಫ್ ಮಾಡ್ಕೊಂಡನ್ವಕ್ಕ ಇವತ್ತು ಗಂಟ್ಲು ಆನ್ ಮಾಡಿಲ್ಲ, ಚುಚ್ಚಾಪು ಚುಚ್ಚಾಪು ಅಂತ ಬರ್ತದೆ. ನನಗೆ ಜೀವೆಲ್ಲ ಬಡ್ಕತ್ತದೆ, ಏನು ಎಂತೋ. ಅವತ್ತು ನೋಡಿದ್ರೆ ಕೆರೆಸು ಬೀಳ್ತೀನಿ ಕೆರೆಸು ಬೀಳ್ತೀನಿ ಅಂತಿನ. ನನಗೆ ಯಾಕೆ ನಿಜವಾಗ್ಲೂ ಅಯ್ಯೋ ಮನ್ಸಿಗೆ ಸಮಾಧಾನ ಇಲ್ಲ ಕನಕ. ದ್ರದ್ರ ಮುಂಡೆವಾಗ ಎಲ್ಲಾರೇ ಇರಲಿ ಒಂದು ಫೋನ್ ಮಾಡಿ ಅವ್ವ ನಾನು ಚೆನ್ನಾಗಿವ್ನಿ ಕಣವ ನಾನು ಅಂತ ಅಂದ್ಬಿಟ್ರೆ ಸಾಕು ಕನಕ. ಕಾಯ್ತಾ ಕುಂತೀನಿ, ಏನು ಮಾಡಿ ಅಕ್ಕ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕನಕ ನಾನು ನಿಜಕ್ಕೂ. ಅಯ್ಯೋ ಹೋಗು, ಯಾವ ಊಟದ ಮೇಲೂ ಜ್ಞಾನಿಲ್ಲ, ನಿದ್ದೆ ಮೇಲೂ ಜ್ಞಾನಿಲ್ಲ, ಹಂಗಾಗಿ ಹೋಗೋದು ನನ್ನ ಪರಿಸ್ಥಿತಿ. ಏ ಮ ಸುಮ್ಕಿರು ಮತ್ತೆ ಹೇಳವ್ನೆ ಅಂದಮೇಲೆ ಬತ್ತನ್ ಸುಮ್ಮನಿರು ನಿಂಗಕ್ಕ ನೀನು ಏನು ಸಣ್ಣ ಮಗುವ ಅವನು, ನೀನು ಯಾಕೆ ಯತ್ನೆ ಮಾಡಿಯ ನೀನು? ಈಗ ಮಾಡಿರೋದು ಅನಾಥಾರ ಮನೆ ಮುಂದೆ ಬೃಂದಾವನ ಅಂತ. ಸರಿ ನಾದ್ನೇ ಇವನು ಕೆಣಕ್ಬಿಟ್ಟು ಹೋಗೋಣ ನಾಚ್ಕಾಕಿ ಅವನಿಗೆ, ನೀನು ತಪ್ಪು ತಿಳ್ಕೊಬೇಡ ನೀನು, ನೋಡು ನನ್ನ ಮಗನಿಗೆ ಹಿಂಗೆ ಅಂತಾಳಲ್ಲ ಅಂತ. ಆ ಸಣ್ಣ ಎತ್ತಿ ಬುದ್ಧಿಯ ಬಿಟ್ಬಿಡ್ಬೇಕು ಅವನು, ಅವನು ಉದ್ಧಾರ ಆಗಬೇಕು ಅಂದ್ರೆ, ಇಲ್ಲ ಅಂದ್ರೆ ಆಗಕ್ಕಿಲ್ಲ ಕನಕ. ನೀನು ಏನಾರ ಅನ್ಕೋ. ಹಂಗಾರೆ ಬಂದವಳೇನು ಉರ್ಮಿಳ ಬಂದಿದ್ದಾಳಕ್ಕ? ಹ್ಞೂ ಬಂದಳೆ ಬಂದಳೆ ಕನಕ ಬಂದಳೆ. ಸರಿ ಸರಿ ಬರ್ಲಿ ಸುಮ್ಕಿರು. ಅಯ್ಯೋ ಮುಂಡ್ಯಾರು ಎಲ್ಲ ಬೊಗಳ್ತಿದ್ರು ಕನವ, ಕರ್ಕ ಓಡೋಗನೆ ಓಡೋಗನೆ ಅಂತ ನನ್ನ ಮಗನ ಬಗ್ಗೆ ಇಲ್ದೋದ್ನೇ ಇಲ್ದೋದ್ನೇ ಮಾತಾಡ್ತಿರಲ್ಲ, ಮತ್ತೆ ಈಗ ಹೆಂಗೆ ಬಂದ್ಬಿಟ್ಲಕ್ಕ, ಈಗ ಹೆಂಗೆ ಕಾಸಿಗೆ ಹೋಗಿ ನಿನ್ಕ ಬಂದೇಳು? ಹಂಗಾರೆ ಒಂದ್ ದಿವಸ ಇಬ್ರು ಊರಿಂದ ಹೊಟ್ಟೋದ್ರು ಅಂತ ಓಡೋಗರೆ ಅಂತ ವ್ಯಾರ್ಥ ನೋಡಿ ಯಾವ ಥರ ಮಾತಾಡೋರು ಜನಗಳು ಅಂತ. ಅಯ್ಯಪ್ಪ ದೇವ್ರೆ, ಸದ್ಯ ಕನವ ಹೆಂಗೋ ತೊಡಗಾಲಿ ಬಂದಿರೋದು ಒಳ್ಳೇದಾಯ್ತು. ಅಯ್ಯೋ ಅಕ್ಕಿ ನಾನು ಆ ವಿಷಯ ಹೇಳೋದ ಅನ್ಕಡೆ ಬಂದೆ ನಿನಗೆ ಬಂದಿದ್ಲು ಕನಕ ಅನ್ಕೊಂಡು. ನೆನೆ ಸಂಜೆ ಎಷ್ಟು ರಾತ್ರಿ ಆರು ಎಂಟುವರೆ ಆಗಿ ತೊಗೊಂಡು ಬಂದಾಗ ಪ್ರಸಾದ ಕೊಡಕ್ಕೆ. ಏನು ಅಷ್ಟೊತ್ತಲ್ಲಿ ಏನು ಬರೋನೆ, ಕರೆಂಟ್ ಬೇರೆ ಹೊಂಟೋಯ್ತಲ್ಲ. ಹ್ಞೂ ಕರೆಂಟ್ ಐತಿತ್ತಿಲ್ಲ ಕನಕ ಯಾಕೋ ಕಡೆ ರಾತ್ರಿ ಸುಮಾರು ಹೊತ್ತು ಕಂಡ್ಲುವೆ. ಅದಕ್ಕೆ ನಾನು ಹಿಂಗೆ ತಣ್ಣಳಿಗೆ ಹೋಗಿ ಹೇಳೋದು ಅನ್ಕೊಂಡು ಬಂದೆ ಕತೆ, ಮನೆ ತಕ ಹೋಗಿದೆ ಅಲ್ಲಿ ಚಿತ್ತಿವಲ್ಲ ಅದಕ್ಕೆ ಬಂದೆ ಕತೆ. ನಿಂತ ಇರುವಾಗಿರು ಫೋನ್ ಮಾಡ್ತಾನಂತೆ ಮಾಡ್ದಾನೆ ಇದ್ದಾನೆ ಬತ್ತಾನ ಸುಮ್ಕಿರಕ. ಏ ನೀನು ಒಳ್ಳೆ ಸಣ್ಣ ಮಗಿನಂಗೆ ಆಡ್ಬೇಡ ನೀನು, ಅವ್ನಿಗೆ ಸಣ್ಣ ಮಗುವ ಏನು ಗೊತ್ತಾಕಿಲ್ವ ಅವ್ನಿಗೆ? ಅಯ್ಯೋ ಸಾವಿತ್ರಕ್ಕ, ನಾನು ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಕಾಣ್ತಾ ಇಲ್ಲ ಕನಕ, ಕಣ್ಣು ಕಟ್ಟು ಬಿಟ್ಟಂಗೆ ಆಗ್ಬಿಟ್ಟಿನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.